ಎಲ್ಲರಿಗೂ ನಮಸ್ಕಾರ. ಈಗಿರುವಂಥ ಹೊಸ ಮಾಹಿತಿ ಏನಂದ್ರೆ, ವೃತ್ತಿಪರ ಸಾಲ ಯೋಜನೆ ಇಂಥವೆಲ್ಲ ಎದಕ್ಕೆ ಕೊಡ್ತಾರೆ ಅಂತ ಹೇಳಿ ಎಲ್ಲ ಸಾಮಾನ್ಯ ಜನರಿಗೆ ಗೊತ್ತಿರಬಹುದು. ಗೊತ್ತಾದಲ್ಲ ಎಲ್ಲ ಇದು ಎದಕ್ಕೆ ಕೊಡ್ತಾರೆ, ಇವೆಲ್ಲ ಸಾಲ ಎದಕ್ಕೆ ತಗೋತಾರ. ಅದರದ್ದು ನಿಮ್ಮ ಖರ್ಚಿಗೆ ಬಳಸುವರಿ ಅಂತ ಕೊಡೋದಿಲ್ಲ. ಆದರೆ ಇದರಲ್ಲಿ ನಿಮ್ಗೆ ಯಾವುದೇ ರೀತಿಯ ಚಟಗಳನ್ನು ಮಾಡ್ರಿ ಅಂತ ಕೊಡೋದಿಲ್ಲ. ಇದು ನೀವು ಒಂದು ರೀತಿಯಲ್ಲಿ ಸ್ವಂತ ಉದ್ಯಮವನ್ನು ಮಾಡ್ರಿ, ನಿಮ್ಮಲ್ಲಿ ಒಂದು ಸ್ವಾವಲಂಬನೆಯನ್ನು ಬೆಳೆಸ್ಕೋರಿ ಅಂತ ಹೇಳಿ ಈ ಒಂದು ಸಾಲವನ್ನು ಕೊಡ್ತಿರ್ತಾರೆ. ಅದರಿಂದ ನಿಮ್ಮ ಒಂದು ಜೀವನವನ್ನು ನಡೆಸ್ಕೋರಿ, ನಿಮ್ಮ ಒಂದು ಜೀವನಕ್ಕೆ ಆಧಾರವಾಗಿ ಇಂಥವು ಸಾಕಷ್ಟು ಯೋಜನೆಗಳನ್ನು ಕೊಡ್ತಿರ್ತಾರ. ನಿಮ್ಗೆ ಒಂದು ಫಲ ದೊರಕಲಿ ಅಂತ ಹೇಳಿ. ಹೌದಾ ಇಲ್ಲೋ? ನನ್ನ ಯೂಟ್ಯೂಬ್ ಚಾನಲನ್ನು ಎಷ್ಟು ಜನ ನೋಡ್ತಿರ್ತೀರಿ, ಇದಕ್ಕೆ ಹೌದೋ ಇಲ್ಲೋ ಎನ್ನುವಂಥದ್ದನ್ನು ನಮ್ಗೆ ಕಮೆಂಟ್ ಮಾಡ್ರಿ, ಉತ್ತರ ಕೊಡ್ರಿ. ನಾ ಹೇಳುವಂಥದ್ದು ಸರಿ ಆದೋ ಇಲ್ಲೋ ಅಂತ ನೀವು ಕಮೆಂಟ್ ಮಾಡಿದ್ರೆ ಅಂದ್ರೆ ನಾನು ಇಂಥ ಸಾಕಷ್ಟು ಪ್ರಯೋಜನಗಳನ್ನ ನಿಮ್ಮ ಮುಂದೆ ತಂದು ಇಡ್ತೀನಿ. ನಾನು ನಿಮ್ಮಲ್ಲಿ ಒಂದು ಜೀವನ ಆಧಾರಕ್ಕಾಗಿ ಒಂದು ವೃತ್ತಿಯನ್ನ ಕೈಗೊಳ್ಳಬೇಕಂತ ಅನ್ಕೊಂಡಿರ್ತೀರಿ, ಹೌದೋ ಇಲ್ಲೋ? ಆದ್ರೆ ಯಾವುದೇ ಕಾರಣಕ್ಕ ಅದನ್ನ ಅಲ್ಲೇ ನಿಂದಿರಿಸಿ ಬಿಡ್ತೀರಿ, ಅದನ್ನ ಬಿಟ್ಟೇ ಬಿಡ್ತೀರಿ ನೀವು ಹೊಳ್ಳಿ, ಅದರ ಸನಿನೇ ಹೋಗೋದಿಲ್ಲ. ಅದೇನು ಕೆಲಸ ಕೊಡ್ತೈತಿ ಇಲ್ಲ ಅನ್ನುವಂಥದ್ದು ಜನರ ಮನೋಭಾವನೆಯನ್ನ ಅದರಲ್ಲಿ ವ್ಯಕ್ತಪಡಿಸಬೇಕಾಗ್ತದ. ಆ ನಂತರ ನಿಮ್ಗೆ ಯಾವುದೇ ರೀತಿಯಾಗಿ ಉದ್ಯೋಗ ಸಿಗುದಿಲ್ಲ ಈಗ, ಹೌದಾ ಇಲ್ಲೋ? ಬರೀ ನಮ್ಮ ಉತ್ತರ ಕರ್ನಾಟಕ ಕಡೆ ಗೌರ್ಮೆಂಟ್ ನೌಕರಿ, ಗೌರ್ಮೆಂಟ್ ನೌಕರಿ ಹೋಗ್ರಲ್ಲೆಲ್ಲ ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಕಾರ್ಕಳ, ಕುಂದಾಪುರ ಕಡೆ ಎಲ್ಲ ಹೋಗ್ರಿ ನೋಡೋಣ. ಬರೀ ಸೆಕೆಂಡ್ ಪಿ ಯು ಸಿ ಮುಗಿಸಿದ್ರಂದ್ರ ಯಾವ್ದಾರು ಬಿಸಿನೆಸ್ ಮಾಡ್ಬೇಕಂತ ಬಿಟ್ಟು ಬಿಡ್ತಾರ. ನಮ್ಮ ಕಡೆ ನೋಡಿ, ನಾವು ದೊಡ್ಡ ನನ್ನ ಮಕ್ಕಳು ಡಿಗ್ರಿ ಮುಗಿಸ್ತೇವು, ಎಲ್ಲ ಮಾಡ್ತೇವಿ, ಯಾವುದೇ ಒಂದು ಹುದ್ದೆ ಸಿಗುದಿಲ್ಲ, ಯಾವುದೂ ಉದ್ಯೋಗ ಸಿಗಲ್ಲ ಅಂತ ಹೇಳಿ ಉತ್ತರ ಕರ್ನಾಟಕದವ್ರೇ ಬರೇ ಬೇಜಾರಾಗ್ತಾರ. ನೀವು ಹುಡುಕಾಡ್ತಾ ಇದ್ರಂದ್ರ ನಿಮ್ಗೆ ನೂರಾರು ದಾರಿ ಅದಾವ ಮಾಡ್ಲಿಕ್ಕ ಕೆಲಸಗಳು. ನಿಮ್ಗೆ ಗೊತ್ತಿರ್ಬೋದಲ್ಲ, ಬಡವನ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಕಲಿತಾರ, ಶ್ರೀಮಂತರ ಮಕ್ಕಳು ಅಮೇರಿಕಾ, ಇಂಗ್ಲೆಂಡ್, ಆಸ್ಟ್ರೇಲಿಯಾ ಇಲ್ಲಿ ಹೋಗಿ ಎಜುಕೇಶನ್ ಅನ್ನು ಮಾಡ್ತಾರ ಅವರು. ಎಲ್ಲ ಜನರಿಗೆ ಒಂದು ಕಾಂಪಿಟೇಷನ್ ಬರಬೇಕು, ಕಾಂಪಿಟೇಷನ್ ಬರ್ಬೇಕು ಎಲ್ಲರ ತಕ ಒಂದು, ಹೌದೋ ಇಲ್ಲೋ? ನಿಮ್ಮಲ್ಲೇ ನೀವು ಒಂದು ಕಾಂಪಿಟೇಷನ್ ಅನ್ನು ಮಾಡ್ಕೋರಿ, ಸರಿಯಾಗಿರ್ತಕ್ಕಂಥ ಯಾವುದೇ ಒಂದು ಮನೋಭಾವನೆಯನ್ನ ವ್ಯಕ್ತಪಡಿಸ್ಕೋರಿ. ನಿಮ್ಮ ಭಾವನೆಗಳನ್ನ ನೀವು ಸರಿಯಾಗಿ ವ್ಯಕ್ತಪಡಿಸ್ಕೋಬೇಕು. ಯಾರೋ ಯಾರೋ ಹೇಳಿದ್ರಂತ ಸುಮ್ ಸುಮ್ನೆ ಅದು ಮಾಡು ಅಂದ್ರತ್ತ ಇದು ಮಾಡು ಅಂದ್ರತ್ತ ಮಾಡ್ಬಾರ್ದು ಅದೆಲ್ಲ. ನಿಮಗೆ ಯಾವಾಗಲೂ ಉದ್ಯೋಗ ಸಿಗುದಿಲ್ಲ, ಅವಾಗಲೂ ಕೂಡ ಸ್ವಂತ ಉದ್ಯೋಗವನ್ನ ಮಾಡ್ಕೊಳ್ಳಲಿಕ್ಕೆ ಕೈಯಲ್ಲಿ ಹಣ ಇರುವುದಿಲ್ಲ. ಅಂತ ಒಂದು ಸಂದರ್ಭದಾಗ ಹಣದ ಅವಶ್ಯಕತೆ ಬಹಳ ಇರ್ತದ. ಆ ಒಂದು ಹಿನ್ನೆಲೆಯಲ್ಲಿ ವೃತ್ತಿ ಪ್ರೋತ್ಸಾಹ ಸಾಲ ಯೋಜನೆ ಅನ್ನುವಂಥವು ಇಂಥವು ಸಾಕಷ್ಟು ಪ್ರಯೋಜನಗಳು ಬರ್ತಾವ. ಅಂತವನ್ನ ಸದುಪಯೋಗ ಪಡಿಸ್ಕೊಳ್ರಿ ಅಂತ ನಾವು ಹೇಳ್ತಿರ್ತೇವೆ. ಕರ್ನಾಟಕ ಸರ್ಕಾರದ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದಿಂದ ಈ ಒಂದು ಯೋಜನೆಯನ್ನ ಪ್ರಾರಂಭಿಸಲಾಗಿರ್ತದ. ಆದರೆ ಈ ಒಂದು ಯೋಜನೆಗಳಿಗೆ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದವರು ಉದ್ಯೋಗವನ್ನ ಕೈಗೊಳ್ಳಲಿಕ್ಕೆ, ಅವರಲ್ಲಿ ಇರ್ತಕ್ಕಂಥ ಆ ಒಂದು ಗುರಿಯನ್ನ ಉತ್ತೇಜಿಸಲಿಕ್ಕೆ ಈ ಒಂದು ಯೋಜನೆ ಬಹಳ ಆಸರೆಯಾಗಿರ್ತದ ಅವ್ರಿಗೆ. ಹೌದೋ ಇಲ್ಲೋ? ಸರಿಯಾಗಿತ್ತಂದ್ರ ಹೌದು ಅಂತ ಕಳ್ಸ್ರಿ, ಇಲ್ಲಂದ್ರ ಇಲ್ಲ ಅಂತ ಹೇಳ್ರಿ. ಅದರ ಮುಖಾಂತರ ಆರ್ಥಿಕ ಸಬಲೀಕರಣ ಹಾಗೂ ಅದರ ಒಂದು ಸ್ವಾವಲಂಬನೆಯನ್ನ ಉತ್ತೇಜಿಸಲಾಗ್ತದ. ಆದ್ರೆ ನೀವು ನಮಗೆ ಕೇಳ್ಬರಬಹುದು, ವೃತ್ತಿಪರ ಸಾಲ ಯೋಜನೆ ಯಾವ್ದ್ರ ಸಲುವಾಗಿ ಮಾಡಿದ್ರು ಅಂತ ಹೇಳಿ. ಅದಕ್ಕೆ ನಾನು ಹೇಳ್ತೇನೆ ನೋಡ್ರಿ, ಕರ್ನಾಟಕ ಸರ್ಕಾರ ಹೊಸ ಉದ್ಯಮಗಳನ್ನ ಬೆಂಬಲಿಸಲಿಕ್ಕೆ ಸ್ವಯಂ ಉದ್ಯೋಗವನ್ನು ಪ್ರಾರಂಭಿಸಲಿ, ಅದರಲ್ಲಿ ಅರ್ಹ ಫಲಾನುಭವಿಗಳಿಗೆ ಹಾಗೂ ಆ ಒಂದು ಸಾಲದ ಮೇಲೆ ಸಬ್ಸಿಡಿಯನ್ನ ಕೂಡ ಒದಗಿಸಲಾಗ್ತದ. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಹಾಗೂ ಇಪ್ಪತ್ನಾಲ್ಕರಲ್ಲಿ ಸ್ವಯಂ ಉದ್ಯೋಗ ಯೋಜನೆಯನ್ನ ಬಲಪಡಿಸಿಕೊಂಡು ಸಾಲ ಯೋಜನೆ ಎಂಬ ಹೊಸ ಯೋಜನೆಯನ್ನ ಪ್ರಾರಂಭಿಸಲಾಗಿರ್ತದ. ಆದ್ರೆ ಈ ಯೋಜನೆಯ ಮುಖ್ಯ ಉದ್ದೇಶ ಏನು ಅಂತ ನಿಮ್ಗೆ ಗೊತ್ತಿರಬಹುದು. ಗೊತ್ತಾದೋ ಇಲ್ಲೋ? ಗೊತ್ತಿಲ್ಲ ಅಂದ್ರೆ ಕೇಳ್ರಿ, ನಾವು ಹೇಳ್ತೇವೆ.
ಅದಕ್ಕೆ ನಾವೆಲ್ಲ ಇದೇವು ಹೇಳಕ ಕೇಳ್ರಿ. ಈ ಯೋಜನೆಯ ಉದ್ದೇಶ ಏನು ಅಂತ ಅಂದ್ರೆ, ಹೊಸ ಉದ್ಯಮಿಗಳು ತಮ್ಮ ಒಂದು ಉದ್ಯಮವನ್ನು ಸ್ಥಾಪಿಸಲಿಕ್ಕೆ ಇದರಿಂದ ಬಹಳ ಸಹಾಯ ಮಾಡಲಾಗ್ತದ. ಆದ್ರೆ ಇದರಿಂದ ಆಗುವಂತ ಪ್ರಯೋಜನಗಳು ಏನು ಅಂತ ತಿಳಿಸ್ಕೊಡ್ತೀನಿ ನೋಡ್ರಿ. ಫಲಾನುಭವಿಗಳು ತಮ್ಮ ಒಂದು ವ್ಯವಹಾರಗಳಿಗೆ ಒಂದ್ ಲಕ್ಷ ರೂಪಾಯಿ ಸಾಲ ಯೋಜನೆಯನ್ನ ಪಡ್ಕೋಬಹುದಾಗಿರ್ತದ. ಎಲ್ಲರಿಗೂ ನೆನಪಿರ್ಲಿ, ಯಾರು ಅಲ್ಪಸಂಖ್ಯಾತರು. ಆದ್ರೆ ಆ ಒಂದು ಲಕ್ಷ ರೂಪಾಯಿಗಳಲ್ಲಿ ಐವತ್ತು ಪರ್ಸೆಂಟ್ ರಷ್ಟು ಸಬ್ಸಿಡಿಯನ್ನು ಒದಗಿಸಲಾಗಿರ್ತದ. ಆ ಸಬ್ಸಿಡಿ ಮೊತ್ತವನ್ನ ಕರ್ನಾಟಕ ಸರ್ಕಾರದವರು ನಿಮ್ಗೆ ಕೊಡ್ತಾರ. ಈ ಒಂದು ಸಾಲ ವೃತ್ತಿಪರ ಸಾಲ ಯೋಜನೆ ಅಡಿಯಲ್ಲಿ ಆ ಒಂದು ಅಲ್ಪಸಂಖ್ಯಾತ ಫಲಾನುಭವಿಗಳಿಗೆ ನೀಡಲಾಗ್ತದ. ಆ ಒಂದು ಫಲಾನುಭವಿ ಆ ಒಂದು ಸಾಲದ ಮೊತ್ತದಲ್ಲಿ ಅದರ ಅರ್ಧದಷ್ಟು ಹಣ ಅಂದ್ರೆ ಐವತ್ತು ಸಾವಿರ ರೂಪಾಯಿಯ ಮೊತ್ತವನ್ನ ಸಬ್ಸಿಡಿ ಆಗಿರ್ತದ. ಐವತ್ತು ಪರ್ಸೆಂಟ್ ಮೊತ್ತ ವಾಪಸ್ ಮರುಪಾವತಿ ಮಾಡ್ಬೇಕಾಗ್ತದ. ನೀವು ಪಡ್ಕೋರಿ ಅಂತವೆಲ್ಲ ಐವತ್ತು ಸಾವಿರ ರೂಪಾಯಿ ನಿಮ್ಗೆ ಯಾರು ಕುತ್ತಲ್ಲಿ ಕೊಡ್ತಾರ? ಪಡ್ಕೋರಿ, ಕೆಲಸ ಮಾಡ್ಕೋರಿ. ಎಲ್ಲಿಗೆ ಹೋಗ್ಬೇಕು ಹೆಂಗಂತ ಸಂಪೂರ್ಣವಾಗಿ ಅರ್ಜಿ ಸಲ್ಲಿಸ್ಬೇಕು ಯಾವಾಗ ನಾ ಎಲ್ಲ ತಿಳಿಸ್ಕೊಡ್ತೀನಿ ನೋಡ್ರಿ. ಆದ್ರೆ ಅದಕ್ಕೆ ಏನೇನು ಅರ್ಹತೆ ಇರ್ಬೇಕಂತ ನಾನು ತಿಳಿಸ್ಕೊಡ್ತೀನಿ ನೋಡ್ರಿ. ಅವರು ಮೊದಲನೇದಾಗಿ ಅಲ್ಪಸಂಖ್ಯಾತರಾಗಿರ್ಬೇಕು, ಹಾಗೇನೆ ಕರ್ನಾಟಕದವರಾಗಿರ್ಬೇಕು. ಆನಂತರ ಅವರು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಿರ್ಬೇಕು, ಐವತ್ತೈದು ವರ್ಷದ ಒಳಗಿನವರು ಇರಬೇಕು. ಅವರ ಕುಟುಂಬದ ವಾರ್ಷಿಕ ಆದಾಯ ನಗರ ಪ್ರದೇಶದವರಿಗೆ ಒಂದ್ ಲಕ್ಷ ಮೂವತ್ತು ಸಾವಿರ ರೂಪಾಯಿ ಒಳಗಿರಬೇಕು, ಗ್ರಾಮೀಣ ಪ್ರದೇಶದವರು ಎಂಬತ್ತೈದು ಸಾವಿರದ ಒಳಗಿರಬೇಕು. ಆ ಒಂದು ಅರ್ಜಿದಾರರು ಯಾವುದೇ ರೀತಿಯಾಗಿ ಸರ್ಕಾರಿ ಹುದ್ದೆಯಲ್ಲಿ ಇರಬಾರ್ದು, ನೆನಪಿರಲಿ. ಆನಂತರ ಆ ಒಂದು ಅರ್ಜಿದಾರರು ಅಥವಾ ಆ ಕುಟುಂಬದ ಸದಸ್ಯರು ಕಳೆದ ಐದು ವರ್ಷಗಳ ಒಳಗೆ ಈ ಒಂದು ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದಿಂದ ಯಾವುದೇ ರೀತಿಯಾಗಿ ಸಾಲವನ್ನು ಪಡೆದಿರಬಾರದು. ಆದರೆ ಅರಿವು ಶಿಕ್ಷಣ ಸಾಲ ಇದೊಂದು ಬಿಟ್ಟು ಯಾವ್ದು ಬೇಕಾದ ಸಾಲ ತಗೋಬಾರ್ದು. ಒಟ್ಟ ಅರಿವು ಶಿಕ್ಷಣ ಸಾಲವನ್ನು ಹೊರತುಪಡಿಸಿ ಉಳಿದಿರ್ತಕ್ಕಂಥ ಯಾವುದೇ ಸಾಲ ಆ ಒಂದು ನಿಗಮದಿಂದ ಪಡ್ಕೊಂಡಿರಬಾರ್ದು. ನಾನು ಹೇಳುವಂಥ ಮಾಹಿತಿ ಎಲ್ಲರಿಗೂ ಸರಿಯಾಗಿ ತಿಳಿಯತ್ತೇಲೋ? ತಿಳಿಲಿಲ್ಲ ಅಂದ್ರೆ ಕೇಳ್ರಿ, ನನಗೆ ನಾ ವಾಪಸ್ ಹೇಳ್ತೀನಿ. ಆದ್ರೆ ಆ ಒಂದು ಯೋಜನೆ ಒಳಗ ಈ ಒಂದು ಪ್ರೋತ್ಸಾಹವನ್ನ ಯಾವ್ದ್ರ ಸಲುವಾಗಿ ಪಡ್ಕೋಬೇಕು ಅಂತ ನೀವು ಕೇಳ್ತೀರಿ ನಮಗ, ಹೌದಲ್ಲೋ? ಅದಕ್ಕೆ ನಾನು ಹೇಳ್ತೀನಿ ನೋಡ್ರಿ, ಹಣ್ಣುಗಳ ವ್ಯಾಪಾರವಾಗಿರಬಹುದು, ಎಳ್ನೀರಾಗಿರ್ಬಹುದು, ಕಬ್ಬಿನ ರಸ ಆಗಿರಬಹುದು, ಆನಂತರ ತಂಪು ಪಾನಿ, bakery, laundry, parlour, water wash, dressing salon, dry cleaning ಆಗಿರಬಹುದು, ಪಂಕ್ಚರ್ ಅಂಗಡಿ ಆಗಿರಬಹುದು, ಮೆಕ್ಯಾನಿಕ್ ಅಂಗಡಿ ಆಗಿರಬಹುದು, ದ್ವಿಚಕ್ರ ವಾಹನ ಅಂಗಡಿ ಆಗಿರಬಹುದು, ತ್ರಿಚಕ್ರ ವಾಹನ ಅಂಗಡಿ ಆಗಿರಬಹುದು, ಬಿದಿರಿ ಕೆಲಸ ಆಗಿರಬಹುದು, ರೇಷ್ಮೆ ನೂಲ್ ಆಗಿರಬಹುದು, ಅಡಿಕೆ ತಯಾರಿಕೆ ಆಗಿರಬಹುದು. ಸೊ ಇವೆಲ್ಲ ಬರ್ತಾವ ಅದ್ರಾಗ. ನೀವೊಂದು ಪಾನ್ ಶಾಪ್ನು ಇಡ್ರಿ, ಅದನ್ನು ಬರ್ತಾ ಇದ್ರಾಗ. ಇದಕ್ಕೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಂತ ಅದರ ಒಂದು ಹಂತವನ್ನ ಹೇಳ್ಕೊಡ್ತೀನಿ ನೋಡ್ರಿ. ಕರ್ನಾಟಕ ರಾಜ್ಯ ಸರ್ಕಾರದ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಆ ಒಂದು ವೆಬ್ಸೈಟ್ ಅನ್ನ ನನ್ನ ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡೋದ್ರ ಮುಖಾಂತರ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಂದ್ರೆ ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡ್ರಿ. ಅದರಲ್ಲಿ ಪ್ರೋತ್ಸಾಹ ಸಾಲ ಯೋಜನೆಯನ್ನ ಆಯ್ಕೆ ಮಾಡ್ಕೋರಿ. ಅದಾದ ನಂತರ ಅರ್ಜಿದಾರರ ತಮ್ಮ ಒಂದು ಮೊಬೈಲ್ ಸಂಖ್ಯೆಯನ್ನ ನಮೂದು ಮಾಡ್ರಿ ಅದರಲ್ಲಿ. ಆ ನಂತರ ಒ ಟಿ ಪಿ ಮುಖಾಂತರ ದೃಢೀಕರಿಸುವಂತ ಅದರ ಒಂದು ಪೋರ್ಟಲ್ ನಲ್ಲಿ ಆಧಾರ್ ಕಾರ್ಡ್ ಸಂಖ್ಯೆಯನ್ನ ಕೇಳ್ತದ. ಆ ಒಂದು ಆಧಾರ್ ನಂಬರ್ ಅನ್ನ ಹಾಕ್ರಿ ಅದರಲ್ಲಿ. ಆ ನಂತರ ಅದರಲ್ಲಿ ಆಧಾರ್ ದೃಢೀಕರಣ ಆದ ನಂತರ ವೃತ್ತಿ ಪ್ರೋತ್ಸಾಹ ಸಾಲ ಯೋಜನೆಯನ್ನ ಆಯ್ಕೆ ಮಾಡ್ಕೋರಿ. ಅದಾದ ನಂತರ ನೀವು ಸರಿಯಾಗಿ ಪರಿಶೀಲನೆಯನ್ನ ಮಾಡ್ಕೋರಿ. ಹಾಗೇನೆ ಆನ್ಲೈನ್ ಅರ್ಜಿ ನಮೂನೆಯನ್ನ ಭರ್ತಿ ಮಾಡ್ಕೋರಿ. ಅದರಲ್ಲಿ ಕಂಪಲ್ಸರಿಯಾಗಿ ಯೋಜನಾ ವರದಿಯನ್ನ ಸಲ್ಲಿಸ್ರಿ. ಯೋಜನೆ ವರದಿ ಅಂದ್ರೆ ಏನು? ಪ್ರಾಜೆಕ್ಟ್ ರಿಪೋರ್ಟ್ ಅಂದ್ರೆ ನೀವು ಯಾವ್ದಕ್ಕೆ ಸಾಲ ತಗೋತೀರಿ, ಅದು ಯಾವ್ದ್ರ ಸಲುವಾಗಿ, ಯಾವ್ಯಾವ ಅಮೌಂಟ್ ಎಷ್ಟು ಬೇಕು, ಎಂಥ ವ್ಯಾಪಾರ ಮಾಡಿದ್ರೆ ಎಷ್ಟು ಹೋಗ್ತದ ಅನ್ನುವಂಥದ್ದು ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಇರ್ತದ. ಯಾರ ನಿಮ್ಮಲ್ಲಿ ನಿಮ್ಮ ಹತ್ರ ಆನ್ಲೈನ್ ಸೆಂಟರ್ ಇದ್ರೆ ಅವ್ರಿಗೆ ಕೇಳ್ರಿ, ಹೇಳ್ತಾರ. ಆ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಅನ್ನ ಅಪ್ಲೋಡ್ ಮಾಡ್ರಿ. ಆನಂತರ ಅರ್ಜಿ ನಮೂನೆಯನ್ನ ಸಲ್ಲಿಸಲಿಕ್ಕೆ ಸಲ್ಲಿಸು ಎಂಬ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋರಿ. ನಿಮ್ಮ ಒಂದು ವೃತ್ತಿ ಪ್ರೋತ್ಸಾಹ ಸಾಲ ಯೋಜನೆಯಲ್ಲಿ ನೋಂದಣಿ ಐಡಿಯನ್ನ K M D C L ನ ಆನ್ಲೈನ್ ವೆಬ್ಸೈಟ್ ಪೋರ್ಟಲ್ ನಲ್ಲಿ ರಚಿಸಲಾಗಿರ್ತದ. K M D C L ಅಂದ್ರೆ ಏನು? ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ಅಂದಂಗ. ಆನಂತರ ಕರ್ನಾಟಕ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮ ಲಿಮಿಟೆಡ್ಗೆ ಸಂಬಂಧಪಟ್ಟಂತೆ ಆ ಒಂದು ಅಧಿಕಾರಿಗಳು ಈ ಒಂದು ಸ್ವೀಕರಿಸಿರ್ತಕ್ಕಂಥ ಅರ್ಜಿಯನ್ನ ಪರಿಶೀಲನೆ ಮಾಡ್ಕೋತಾರ. ಆಯ್ಕೆಯಾಗಿರ್ತಕ್ಕಂಥ ಫಲಾನುಭವಿ ಪಟ್ಟಿಯನ್ನ ಅದರ ಒಂದು ಸಾಲದ ಅನುಮೋದನೆಗಾಗಿ ತಮ್ಮ ಒಂದು ಬ್ಯಾಂಕಿಗೆ ಕಳಿಸಿರ್ತಾರ. ಈ ಒಂದು ವೃತ್ತಿ ಪ್ರೋತ್ಸಾಹ ಸಾಲ ಯೋಜನೆಯಲ್ಲಿ ಒಂದ್ ಲಕ್ಷ ರೂಪಾಯಿ ಪ್ರೋತ್ಸಾಹ ಸಾಲದ ಒಂದು ಮೊತ್ತವನ್ನ ಪಡ್ಕೊಂಡು ಅದರ ಒಂದು ಅನುಮೋದನೆಯನ್ನ ಪಡ್ಕೊಂಡ ನಂತರ ಆ ಒಂದು ಫಲಾನುಭವಿಯ ಬ್ಯಾಂಕ್ ಖಾತೆಗೆ ವರ್ಗಾವಣೆಯನ್ನ ಮಾಡ್ತಾರ. ನೀವು ಮೊದಲನೇದಾಗಿ ಬ್ಯಾಂಕಿಗೆ ಒಪ್ಪಿಗೆ ತಗೋಬೇಕು ಈ ಒಂದು ಅರ್ಜಿಯನ್ನ ಸಲ್ಲಿಸಬೇಕಿಂತ ಮೊದಲ, ನಿಮ್ಗೆ ನೆನಪಿರ್ಲಿ. ಯಾಕಂದ್ರೆ ಬ್ಯಾಂಕಿನವ್ರು ಮೊದಲಿಗೆ ಕೊಡೋದಿಲ್ಲ ಯಾರಿಗೂ. ನಿಮ್ದು ಯಾವುದೇ ರೀತಿಯಾಗಿ ಪ್ರಾಪರ್ಟಿ ಇತ್ತಂದ್ರ ಕೊಟ್ಟೆ ಕೊಡ್ತಾರ. ಡಿಜಿಟಲ್ ಆಗಿ ಯಾವುದೇ ರೀತಿಯಾಗಿ ಪ್ರಾಪರ್ಟಿ ಇಲ್ಲ ಅಂದ್ರೆ ಕೊಡೋದಿಲ್ಲ. ಎಲ್ಲರಿಗೂ ಒಂದು ಗಮನದಾಗಿರ್ಲಿ. ಇದಕ್ಕೆ ಬೇಕಾಗುವಂತ ಡಾಕ್ಯುಮೆಂಟ್ಗಳು ಏನೇನು ನಾನು ಹೇಳ್ತೀನಿ ನೋಡ್ರಿ. ಆಧಾರ್ ಕಾರ್ಡ್ ಬೇಕು, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು, ಪ್ಯಾನ್ ಕಾರ್ಡ್ ಬೇಕು, ವೋಟರ್ I D ಬೇಕು, ವಾಸಸ್ಥಳ ಪ್ರಮಾಣ ಪತ್ರ ಬೇಕು, ಆನಂತರ ಸ್ವಯಂ ಘೋಷಣಾ ವರದಿ ಬೇಕು, ಬ್ಯಾಂಕ್ ಪಾಸ್ಬುಕ್ ಬೇಕು. ಸೊ ಇವೆಲ್ಲವೂ ಬೇಕಾಗ್ತಾವ. ಹೆಚ್ಚಿನ ಮಾಹಿತಿಗಾಗಿ ಆ ಒಂದು ನಿಗಮದ ಕಾಂಟ್ಯಾಕ್ಟ್ ನಂಬರ್ ಅನ್ನು ಕೊಡ್ತೀನಿ. ನೀವು ಆ ಒಂದು ಕರ್ನಾಟಕ ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮ ಲಿಮಿಟೆಡ್ಗೆ ಸಂಪರ್ಕಿಸುವುದರ ಮುಖಾಂತರ ಹೆಚ್ಚಿನ ಒಂದು ಮಾಹಿತಿಯನ್ನು ಪಡ್ಕೋರಿ. ನಂಬರ್ ಕೊಡ್ತೀನಿ ನೋಡ್ರಿ, ತಗೊಳ್ರಿ: zero eight zero double two eight six zero triple nine. ಆ ನಂತರ ಇನ್ನೊಂದು ಕೊಡ್ತೀನಿ, zero eight zero double two eight six one double two six. ಇದೇ ರೀತಿಯಾಗಿ ಅವರ ಒಂದು ವಾಟ್ಸಪ್ ಸಂಖ್ಯೆಯನ್ನು ಕೂಡ ಅದ, ಅದನ್ನು ಕೊಡ್ತೀನಿ ನೋಡ್ರಿ, eight two triple seven triple nine zero. ಈ ಒಂದು ಸಂಖ್ಯೆಗೆ ವಾಟ್ಸಪ್ ಅನ್ನು ಮಾಡ್ರಿ. ನನ್ನ ಈ ಒಂದು ಮಾಹಿತಿ ಏನಾದರೂ ಸರಿಯಾಗಿತ್ತಂದ್ರೆ ನನಗೊಂದು ಲೈಕ್ ಅನ್ನು ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ ನನಗೊಂದು ಬೆಂಬಲವನ್ನು ಕೊಡ್ರಿ. ಇದಿಷ್ಟು ಮಾಹಿತಿ ಇಲ್ಲಿಗೆ ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.